ಪಾರು ಖ್ಯಾತಿಯ ನಟ ಶ್ರೀಧರ್ ದೀರ್ಘಕಾಲದ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಂತಹ ನಟ ಚಿಕಿತ್ಸೆ ಫಲಿಸದೆ ನಿನ್ನೆ ಕೊನೆಯುಸಿರೆಳೆದಿದ್ದಾರೆ. ಇವರು kannada ಕಿರುತೆರೆಯಲ್ಲಿ ನಟಿಸುವ ಮೂಲಕ ಹೆಚ್ಚು ಫೇಮಸ್ ಅನ್ನ ಹೊಂದಿದ್ರು. ಪಾರು ಮತ್ತೆ ವಧು ಧಾರಾವಾಹಿಗಳಲ್ಲಿ ಅವರ ಪಾತ್ರಗಳು ಜನಪ್ರಿಯತೆಯನ್ನ ಗಳಿಸಿದ್ವು. ಸುದೀಪ್ ನಟನೆಯ ಮ್ಯಾಕ್ಸ್ ಚಿತ್ರದಲ್ಲಿಯೂ ಸಹ ಶ್ರೀಧರ್ ಅವರು ನಟನೆಯನ್ನ ಮಾಡಿದ್ರು. ಅವರ ಅಕಾಲಿಕ ನಿಧನವು ಅಭಿಮಾನಿಗಳಿಗೆ ಆಘಾತವನ್ನು ಉಂಟುಮಾಡಿದೆ. ಇತ್ತೀಚೆಗೆ ಅವರ ಆರ್ಥಿಕ ಪರಿಸ್ಥಿತಿಯೂ ಸಹ ಹದಗೆಟ್ಟಿತ್ತು. ಹಾಗಾಗಿ ಹಣದ ನೆರವು ಕೋರಿ ಅನೇಕರು ಕೇಳಿಕೊಂಡಿದ್ದರು. ವಿಚಿತ್ರ ಸೋಂಕಿನಿಂದ ಅವರು ಗುರುತೇ ಸಿಗದಷ್ಟು ಬದಲಾಗಿ ಬೆಡ್ ಮೇಲೆ ಮಲಗಿದ್ದು ನೋಡಿ ಹಲವರಿಗೆ ಶಾಕ್ ಆಗಿತ್ತು. ಶ್ರೀಧರ್ ಮೋಕ್ಷಿತಾ ನಟನೆಯ ಪಾರು ಧಾರಾವಾಹಿಯಲ್ಲಿ ಆದಿಯ ಚಿಕ್ಕಪ್ಪನ ಪಾತ್ರವನ್ನ ಮಾಡಿದ್ದರು. ಹೀಗೆ ವಧು, ಮಂಗಳಗೌರಿ ಸೇರಿ ನಲವತ್ತಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಅಭಿನಯ ಮಾಡಿದ್ರು. ಅವರ ಸಾವು ಅಭಿಮಾನಿಗಳಿಗೆ ಅಪಾರ ನೋವು ತಂದಿದೆ.